ಅರ್ಚನೆಯನ್ನು ಮಾಡುವ ಬೆಳಗ್ಗೆ ಬಂದು ಕಳಸಕ್ಕೆ ನೀರು ತಂದು ಆ ಒಂದು ದೇವಸ್ಥಾನ ಸ್ವಚ್ಛಗೊಳಿಸಿ ಪೂಜೆ ಪುನಸ್ಕಾರ ಮಾಡುವಂಥ ನಮ್ಮ ಅರ್ಚಕರಿಗೆ ಯಾಕೆ ನೀವು ಸಂಬಳ ಜಾಸ್ತಿ ಮಾಡಲ್ಲ ಸರ್ಕಾರದೇನು ಕೊಡಬೇಡಿ ನೀವು ದೇವಸ್ಥಾನದಿಂದ ಬರುವಂಥ ಆದಾಯವನ್ನು ಅವ್ರಿಗೆ ಕೊಡಿ ಅದನ್ನು ಕೊಡೋಕೆ ನಿಮಗೆ ಮನಸ್ಸಿಲ್ಲ ಆದರೆ ಟ್ಯಾಕ್ಸ್ ಪೇಯರ್ಸ್ ಮನೆಯಲ್ಲಿ ಅಲ್ಲವನ್ನ ಬಿಟ್ಟರೆ ದೇವರೇ ಇಲ್ಲ ಬೇರೆ ಯಾರೂ ಇಲ್ಲ ಅಂತ ಹೇಳುವಂಥವ್ರಿಗೆ ನೀವು ಸಂಬಳ ಜಾಸ್ತಿ ಮಾಡ್ತೀರಲ್ಲ ನಿಮ್ಮ ಉದ್ದೇಶ ಏನು ಅಂತ ಕೇಳ್ತಾಯಿದ್ವಿ ನನಗೆ ಈ ಕರ್ನಾಟಕ ಸರ್ಕಾರವನ್ನು ನೋಡಿದರೆ ಒಂದು ನಂಬರ್ ಒನ್ ಸಿದ್ದರಾಮಯ್ಯವರು ನಂಬರ್ ಟು ಡಿ ಕೆ ಶಿವಕುಮಾರ್ ಒಬ್ಬರ ಮುಖ್ಯಮಂತ್ರಿ ನಂಬರು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ತಾಲಿಬಾನಿ ಸರ್ಕಾರ ನಡೆಸ್ತಾ ಇದ್ದಾರೆ ಉಪಮುಖ್ಯಮಂತ್ರಿ ಗೂಂಡಾರಾಜ್ ನಡೆಸ್ತಾ ಇದ್ದಾರೆ ಅಲ್ಲ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ನೀನು ಕರ್ನಾಟಕನೇ ನಿಮ್ದೇನು ರಿಯಲ್ ಎಸ್ಟೇಟ್ ಆಸ್ತಿನ ಸರ್ ಡಿ ಕೆ ಶಿವಕುಮಾರ್ ಅವರೇ ಯಾರ್ದು ನಟ್ಟು ಬೋಲ್ಟು ಟೆಸ್ಟ್ ಮಾಡ್ತೀರಿ ಯಾವ ಹೊರಟನ್ ಮಾಡಿದಿರಿ ನೀವು ಏನು ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ನೀವು ಕ್ಯಾ ಅಲ್ಲಿಂದ ಏನು ಮೇಕೆದಾಟಿಯಿಂದ ಪಾದಯಾತ್ರೆಯನ್ನು ಬೆಂಗಳೂರಿಗೆ ತಗೊಂಡೋದ್ರಲ್ಲ ಅದಕ್ಕೆ ಸುದೀಪು ಶಿವಣ್ಣ ಯಶು ದರ್ಶನ್ನು ಎಲ್ಲರೂ ಬರಬೇಕಿತ್ತಾ ಅದು ನೀವೇನು ಕರ್ನಾ ನೀವು ಕರ್ನಾಟಕದ ಜನರ ಪರವಾಗಿ ಗೋಕಾಕ್ ಚಳವಳಿ ನಡೆದಿತ್ತಲ್ಲ ಆ ಥರ ಮಾಡಿದ್ರೆ ನೀವೇನು ನೀವು ಮಾಡಿದ್ದು ಮೇಕೆದಾಟಿಂದ ಬೆಂಗಳೂರುವರೆಗೂ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಸಿದ್ದರಾಮಣ್ಣ ಡಿ ಕೆ ಶಿವಕುಮಾರಣ್ಣ ನಿಮ್ಮ ಕಟೌಟ್ ಹಾಕ್ಕೊಂಡು ಅದಕ್ಕೆ ಸುದೀಪ್ ಬಂದುಬಿಟ್ಟು ಪ್ಲಕಾರ್ಡ್ ಇಟ್ಕೊಂಡು ನಿಂತ್ಕೊಳಕ್ಕಾಗುತ್ತಾ ಅದಕ್ಕೆ ಶಿವಣ್ಣ ಬರೋಕ್ಕಾಗುತ್ತಾ ಯಶ್ ಬರೋಕ್ಕಾಗುತ್ತಾ ದರ್ಶನ್ ಬರೋಕ್ಕಾಗುತ್ತಾ ಅಥವಾ ಇನ್ಯಾವುದೇ ನಟರು ಬರೋಕ್ಕಾಗುತ್ತಾ ಕಾಂಗ್ರೆಸ್ ಜಾತ್ರೆ ಮಾಡಿಕೊಂಡು ಅದು ಚುನಾವಣಾ ಪೂರ್ವಭಾವಿಯಾಗಿ ಮಾಡಿದ್ರಿ ನೀವು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮಾಡಿದ್ದು ನೀವು ಆಗ ನೀವು ಚುನಾವಣೆ ಹತ್ತಿರ ಬಂದಿದೆ ಅಂತ ರಾಜಕೀಯ ಪ್ರೇರಿತವಾಗಿ ಮಾಡಿದ್ರಿ ನಿಮ್ಮ ಲೀಡರ್ಗಳ ಕಟೌಟ್ ಹಾಕ್ಕೊಂಡು ಬೇರೆಯವ್ರು ಬಂದು ನಿಂತ್ಕೊಳ್ಳೋಕೆ ನಿಮ್ಮ ಪಾರ್ಟಿ ಕಾರ್ಡ್ ಹೋಲ್ಡರ್ಗಳವರು ಗೋಕಾಕ್ ಚಳವಳಿ ಥರದ್ದು ಮಾಡಿದ್ದಿದ್ರೆ ಬರೋರು ಆಮೇಲೆ ನಾನು ಕೇಳಿ ನಿಮ್ಮನ್ನು ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ ಸರ್ ನೀವು ಹಿಂದೆ ಎಸ್ ಎಂ ಅವರ ಸರ್ಕಾರದಲ್ಲೂ ಕೂಡ ಮಂತ್ರಿ ಆಗಿದ್ರಲ್ಲ ಸರ್ ನೀವು ಈ ಮೇಕೆದಾಟ ನನಗುದಕ್ಕೆ ಬಿದ್ದಿದ್ದು ಯಾವಾಗ ಸರ್ ಎರಡು ಸಾವಿರದ ಎರಡರಲ್ಲಿ ಕಾವೇರಿಗೆ ಇನ್ನೊಂದು ರಿಸರ್ವ್ ಇನ್ನೊಂದು ಇಟ್ಕೊಳ್ಬೇಕು ಬೆಂಗಳೂರಿಗೆ ನೀರು ಅಂತ ತಮಿಳುನಾಡು ತಕರಾರಾಯಿತು ಆಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಬಿ ಜೆ ಪಿ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಅದನ್ನು ಜಲವಿದ್ಯುಚ್ಛಕ್ತಿ ಯೋಜನೆ ಆಗಿ ಮಾಡ್ತೀವಿ ಅಂತೇಳಿ ಹೇಳ್ಬಿಟ್ಟು ಡಿ ಪಿ ಆರ್ ಪ್ರಿಪ್ರೇಷನ್ ಮಾಡೋಕ್ಕೆಂಥರು ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತು ನೀವು ಸರ್ಕಾರ ಆಯಿತು ನೀವು ಮಂತ್ರಿ ಇದ್ದ್ರಿ ಆ ಸಂದರ್ಭದಲ್ಲಿ ಡಿ ಪಿ ಆರ್ ಸಬ್ಮಿಟ್ ಆಯಿತು ಸರ್ ಇದಕ್ಕೆ ಒಪ್ಪಿಗೆ ಯಾರ್ಯಾರು ಕೊಡಬೇಕು ಈಗ ಅದನ್ನು ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕು ಫಾರೆಸ್ಟ್ ಕ್ಲಿಯರೆನ್ಸ್ ಬರಬೇಕು ಅಂದರೆ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ಅದಕ್ಕೆ ಪರ್ಮಿಷನ್ ಬೇಕು ಅಲ್ಲಿ ತಮಿಳ್ನಾಡು ಇದೆ ಕೇರಳ ಇದೆ ಪಾಂಡಿಚೇರಿ ಇದೆ ಕರ್ನಾಟಕನ ಜೊತೆಗಿದೆ ಇವರಿಷ್ಟು ರಾಜ್ಯಗಳದ್ದು ಪರ್ಮಿಷನ್ ಬೇಕು ಆಯಿತು ನೀವು ಪಕ್ಕದಲ್ಲಿರುವಂಥ ಸ್ಟಾಲಿನಿಗೆ ಫೋನ್ ಮಾಡಿಬಿಟ್ಟು ತಕರಾರು ಎತ್ಬಳಪ್ಪ ಅಂತ ಹೇಳಿರಿ ಅಥವಾ ನಿಮ್ಮಲ್ಲಿ ಪುದುಚೇರಿ ಸರ್ಕಾರಕ್ಕೆ ಕೇಳಿ ಕೇರಳ ಸರ್ಕಾರ ಕೇಳಿ ಈಗ ನೀವು ಮಾಡಿ ಈಗ ನಮ್ಮ ನೀರು ನಮ್ಮ ಹಕ್ಕು ಬೇಕೆ ದಾಟು ನಮಗೆ ಸೇರಿದ್ದು ಅಂತ ಇವಾಗ ಮಾಡಿ ಸರ್ ಯಾರು ವಿರುದ್ಧ ಮಾಡಬೇಕು ಸ್ಟಾಲಿನ್ ವಿರುದ್ಧ ಮಾಡಬೇಕಾಗುತ್ತೆ ಕೇರಳ ಸರ್ಕಾರದ ವಿರುದ್ಧ ಮಾಡಬೇಕಾಗುತ್ತೆ ಹಾಗೂ ಪುದುಚೇರಿ ಸರ್ಕಾರದ ವಿರುದ್ಧ ಮಾಡಬೇಕಾಗುತ್ತೆ ಇವತ್ತು ಮಾಡಿ ಸರ್ ನಾನು ಬರ್ತೀನಿ ಸರ್ ನಾ ಬಿ ಜೆ ಪಿ ಕಾರ್ಯಕರ್ತನಾಗಿ ನಿಮ್ಮ ಯಾರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಫೋಟೋ ಇಟ್ಕೊಳ್ಳ್ದಲ್ಲೇ ಇದು ರಾಜ್ಯದ ಹಿತದೃಷ್ಟಿಯಿಂದ ನೀವು ಮಾಡಿ ಎಲ್ಲ ಸ್ಟಾರ್ಗಳು ಬರ್ತಾರೆ ಪ್ರತಿಯೊಬ್ಬ ಕರ್ನಾಟಕದ ಎಲ್ಲ ಸ್ಟಾರ್ಗಳು ಅಲ್ಲಿ ಬರ್ತಾರೆ ನಾವು ಬರ್ತೀವಿ ಬಿ ಜೆ ಪಿ ಕಾರ್ಯಕರ್ತರು ಬರ್ತಾರೆ ಈಗ ನಿಮ್ಮ ರಾಜಕೀಯ ಪ್ರೇರಿತವಾದಂಥ ನಮ್ಮ ನೀರು ನಮ್ಮ ಹಕ್ಕು ಅಂತ ಮೇಕೆದಾಟು ಹೋರಾಟಕ್ಕೆ ಸುದೀಪ್ ಬರಬೇಕು ಅಂತ ಹೇಳ್ತೀರ ನಾವು ಕೂಡ ಇತ್ತೀಚೆಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ಅವರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ನಾವು ಮೂಡಾಕೋಸ್ಕರವಾಗಿ ಮೈಸೂರು ಚಲೋ ಅಂತ ಮಾಡೋದು ಅವತ್ತು ರೀ ಯಾರೋ ಚಲನಚಿತ್ರ ನಟರು ಯಾಕೆ ಬರಲಿಲ್ಲ ಅಂತ ಕೇಳಿದ್ವಾ ಮೈಸೂರು ಉಳಿಸ್ಬೇಕು ಮೂಡ ಉಳಿಸ್ಬೇಕು ಅಂತ ನಾವು ಹೊರಟಿದ್ದು ಅದು ಪೊಲಿಟಿಕಲ್ ಪ್ರೋಗ್ರಾಮ್ ಅದು ಅದಕ್ಕೆ ಹೆಂಗೆ ರೀ ಬೇರೆ ಪಾರ್ಟಿಯವರು ಬರೋಕ್ಕಾಗುತ್ತೆ ಅಥವಾ ಬೇರೆ ನಟರು ಬರೋಕ್ಕಾಗುತ್ತೆ ಏನು ಸಿದ ಏನು ಡಿ ಕೆ ಶಿವಕುಮಾರ್ ಅವರೇ ನಿಮ್ಮ ಉಪಮುಖ್ಯಮಂತ್ರಿ ಇದ್ದೀರಿ ನಟ್ಟು ಬೋಲ್ಟು ಏನು ನಿಮ್ಮ ಬ್ರದರ್ಸು ಅವ್ರು ಹೇಳ್ಕೊಟ್ರೆ ನಿಮಗೆ ನಟ್ಟು ಬೋಲ್ಟು ಟೈ ಟೈಟ್ ಮಾಡೋದು ಅವ್ರ ಬ್ರದರ್ಸ್ ಅದೇ ಮಾಡ್ತಾರಲ್ವಾ ಅದನ್ನು ಹೇಳ್ಕೊಂಬಿಟ್ಟು ನೀವು ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂದರೆ ಬ್ರದರ್ಸನ್ನು ಬಿಟ್ಟು ಟೈಟ್ ಮಾಡ್ತೀರಿ ಅಂತ ಹೇಳ್ತೀರಾ ಸರ್ ಇದು ಭಾಷೆ ಅಲ್ಲ ಸರ್ ಇದು ನಿಮಗೆ ಅಧಿಕಾರ ಕೊಟ್ಟಿದ್ರೆ ಹುಲಿ ಏರಿದಿರಿ ಅಧಿಕಾರ ಇಳ್ದಾದ ಮೇಲೆ ಹುಲಿ ಹುಲಿಗೆ ಜನ ಗೌರವ ಕೊಡ್ತಾ ಇರೋದು ಕೆಳಗೆ ಇಳಿದ ಕೂಡ ಹುಲಿನೇ ನಿಮ್ಮನ್ನು ತಿನ್ನಾಕಿಬಿಡುತ್ತೆ ದಯವಿಟ್ಟು ಅಧಿಕಾರದಲ್ಲಿ ಇರುವಾಗ ದರ್ಪವನ್ನು ತೋರಿಸ್ಬೇಡಿ ಕನ್ನಡ ಸಿನಿಮಾ ಆ್ಯಕ್ಟ್ರ್ಗಳ ಬಗ್ಗೆ ಮಾತಾಡಬೇಡಿ ಕನ್ನಡ ಸಿನಿಮಾ ಆ್ಯಕ್ಟ್ರುಗಳು ಇವತ್ತೂ ಕೂಡ ಸುದೀಪ್ ಇರ್ಬೋದು ಶಿವಣ್ಣ ಇರ್ಬೋದು ಯಶ್ ಇರ್ಬೋದು ದರ್ಶನ್ ಇರ್ಬೋದು ಅಥವಾ ನಮ್ಮ ರಮೇಶ್ ಅವ್ರು ಇರ್ಬೋದು ಎಲ್ಲ ನಮ್ಮ ನಟರುಗಳು ನಮ್ಮ ಕನ್ನಡ ಚಲನಚಿತ್ರಕ್ಕೆ ದೊಡ್ಡ ಕಾಂಟ್ರಿಬ್ಯೂಷನ್ನ ಕೊಟ್ಟಿದ್ದಾರೆ ನೀವು ಮಾಡೋ ಯಾವುದೋ ಪ್ರೋಗ್ರಾಮಿಗೆ ಬಂದಿಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ ನೀವು ಬೇರೆ ಬೇರೆ ಭಾಷೆಗಳಿಗೂ ಹೋಗಿಬಿಟ್ಟು ನಮ್ಮ ಕನ್ನಡದ ನಟರು ಒಳ್ಳೆ ಕೆಲಸನ ಮಾಡಿದ್ದಾರೆ ಇತ್ತೀಚೆಗೆ ಡಾಲಿ ಅವರು ಬಂದರೂ ಕೂಡ ಬೇರೆ ಬೇರೆ ಭಾಷೆನಲ್ಲೂ ಕೂಡ ಹೋಗಿ ಪರ್ಫಾಮ್ ಮಾಡಿ ಸೈ ಅನ್ನಿಸ್ಕೊಂಡಿದ್ದಾರೆ ಇದನ್ನೆಲ್ಲ ನಮ್ಮ ಕನ್ನಡದವರನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು ನಿಮ್ದು ಯಾವುದೋ ಪೊಲಿಟಿಕಲ್ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ಕೊಳ್ಳಿ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ನೀವು ಶೂಟಿಂಗ್ ಮಾಡೋದಕ್ಕೆ ನಾವು ಪರ್ಮಿಷನ್ನ ಒಂದು ಹೇಳ್ಬಿಟ್ರೆ ಸಾಕು ನಿಲ್ಲಿಸಿಬಿಡ್ತಾರೆ ಅಂತ ಏನು ಶಾಶ್ವತ ನೀವೇ ಇರ್ತೀರಾ ಈ ನೀವೇ ಇದ್ದರೆ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ನಿಮ್ಮದು ಟೈಮ್ ಬಗ್ತದೆ ನಿಮ್ಮದು ಮುಗಿತದೆ ಆ ನಂತರ ಬೇರೆಯವ್ರು ಬರ್ತಾರೆ ಆದರೆ ಕನ್ನಡ ಚಲನಚಿತ್ರರಂಗ ಇರಬೇಕು ಅದು ನಾನ್ ಪೊಲಿಟಿಕಲ್ ಆಗಿರಬೇಕು ಕನ್ನಡದ ವಿಚಾರಕ್ಕೋಸ್ಕರವಾಗಿ ಈ ನೆಲ ಜಲದ ವಿಚಾರಕ್ಕೋಸ್ಕರವಾಗಿ ಅವರನ್ನು ನಾವು ಬಳಕೆ ಮಾಡಿಕೊಳ್ಬೇಕು ನಿಮ್ಮ ರಾಜಕೀಯ ಉದ್ದೇಶಕ್ಕಲ್ಲ